ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಲಬುರಗಿ ಹುಡುಗ ಅಂಬರೀಶ್ ಮರಾಠ. Kannada Information ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ತಾ ಇದ್ದೀರಾ, ನಮ್ಮ ಜೊತೆಗೆ dheera Samrat the one of the lead ಆಗಿ, ಹೀರೋ ಆಗಿ ಮಾಡಿರುವಂತಹ ಸಂಕಲ್ಪ ಅವರು ನಮ್ಮ ಜೊತೆಗಿದ್ದಾರೆ. Sir, first of all congratulations. And Dheera Samrat ಅದ್ದೂರಿಯಾಗಿ ಮುನ್ನುಗ್ತಾ ಇದೆ, ಹೌಸ್ಫುಲ್ ಶೋಗಳು ನಡೀತಾ ಇದೆ. ಅಂಡ್ ಇದ್ರಲ್ಲಿ ನೀವು ಕೂಡ ಒನ್ ಆಫ್ the lead ಆಗಿ ಆಕ್ಟ್ ಮಾಡಿದ್ದೀರಾ. ಸೊ ಈ ಒಂದು ರೆಸ್ಪಾನ್ಸ್ ನೋಡಿ ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ತುಂಬಾ ಖುಷಿ ಆಗ್ತಿದೆ. ನಿನ್ನೆ ಆಕ್ಚುಲಿ ಬೆಂಗಳೂರಲ್ಲಿ ನೋಡ್ಕೊಂಡ್ ಬಂದ್ವಿ ಶೋಸ್ ಎಲ್ಲ, ಅಲ್ಲೆಲ್ಲ ಹೌಸ್ಫುಲ್ ಹೋಗ್ತಿದೆ. ಸೊ ಇವತ್ತು ಗುಲ್ಬರ್ಗ ಬಂದಿದ್ದು, ಪೇರೆಂಟ್ಸ್ ಜೊತೆ ಎಲ್ಲ ಬಂದು ನೋಡ್ಕೊಂಡು ಹೋಗೋಣ ಸ್ವಲ್ಪ, ಯಾಕಂದ್ರೆ ಅದೊಂದು ಸ್ಕ್ರೀನ್ ಮೇಲೆ ಪೇರೆಂಟ್ಸ್ ಜೊತೆ ನೋಡೋದ ಮಜಾನೇ ಬೇರೆ.
ಬಾಂಡ್. ಹೌದು.
ಆ, ಅಲ್ಲೆಲ್ಲ ಕೂತ್ಕೊಂಡು ನೋಡಿದ್ವಿ, ಅಲ್ಲೆಲ್ಲ ತುಂಬಾ ಸಖತ್ ರೆಸ್ಪಾನ್ಸ್ ಬಂದಿದೆ. ಸೊ ಫಸ್ಟ್ ಟೈಮ್ ನಾನು ಗುಲ್ಬರ್ಗದಲ್ಲಿ ನನ್ನ ಊರಲ್ಲಿ ಬಂದು ಫಸ್ಟ್ ಫಿಲ್ಮ್ ನಾನು ನೋಡ್ತಿದಿರೋದು ವಿತ್ ನನ್ನ ಪೇರೆಂಟ್ಸ್ ಜೊತೆ, ತುಂಬಾ ಖುಷಿ ಆಗ್ತಿದೆ.
ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡ್ತಿರ್ಬೇಕಾದ್ರೆ ನಿಮ್ಮ ಮನೆಯವರಾಗಿರ್ಬೋದು, ನಿಮ್ಮ ಎಲ್ಲ ಪೇರೆಂಟ್ಸ್ ಎಲ್ಲ ಬಂದಿದ್ರಲ್ಲ, ಅವ್ರ ರಿಯಾಕ್ಷನ್ಸ್ ಹೇಗಿತ್ತು ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡಿ?
ಹಾ ಹಾ ರಿಯಾಕ್ಷನ್ ಸೂಪರ್ ಆಗಿತ್ತು. ಆಕ್ಚುಲಿ ಹೇಳ್ಬೇಕಂದ್ರೆ ಆ, ಕೆಲವೊಂದು ಸೀನ್ಸ್ಗಳು, ಕೆಲವೊಂದು ಫೈಟಿಂಗ್ ವಿಚಾರದಲ್ಲಿ ಡೈಲಾಗ್ಸ್, ಈ ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಗುಲ್ ಆ, ಗುಲ್ಬರ್ಗ ಸೈಡ್ ಈ ಕುರ್ಸಾಲೆ ಅನ್ನೋ ಡೈಲಾಗ್ ತುಂಬಾ ತುಂಬಾ ಫೇಮಸ್ ಆಗಿದೆ ಅಂತ ಹೇಳ್ಬೋದು.
ಫೇಮಸ್ ಆಗಿದೆ.
ಯಾಕಂದ್ರೆ ಯಾವ್ದು ಫಿ- ಯಾವ ಫಿಲ್ಮ್ ಅಲ್ಲೂ ಈ ಡೈಲಾಗ್ ತಗೊಂಡಿರ್ಲಿಲ್ಲ ಇಲ್ಲಿವರೆಗೂ. I think ನಾನೇ ಫಸ್ಟ್ ಟೈಮ್ ಅನ್ಕೋತೀನಿ ಈ ಕುರ್ಸಾಲೆ ಅನ್ನೋ ಡೈಲಾಗ್ ಯೂಸ್ ಮಾಡಿದ್ದು.
ಆ ಒಂದು ಪಂಚ್ಗೆ ಎಲ್ಲರೂ ನಗ್ತಿದ್ದಾರೆ.
ಹಾ, ನಗ್ತಿದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸೊ ಈ ತರ ಇನ್ನೂ ನಮ್ಮ ಉತ್ತರ ಕರ್ನಾಟಕ ಲೈಕ್ ಡೈಲಾಗ್ಸ್ ಈ ತರ ಈಗ ಫನ್ನಿ ಆಗಿರೋದು ಈ ತರದೆಲ್ಲ ಇರುತ್ತೆ. ಆ ತರದ ಇನ್ನು ಡೈರೆಕ್ಟರ್ಗಳು ಇನ್ನು ಜಾಸ್ತಿ ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಸ್ಲ್ಯಾಂಗ್ ಯೂಸ್ ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ.
ಅಂಡ್ ನೋಡದೇ ಇರೋರಿಗೆ ಏನ್ ಹೇಳ್ತೀರಾ ಮೂವಿ?
ಎಲ್ರು ಬನ್ನಿ, ಅದ್ರ ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಜನತೆ, ಯಾಕಂದ್ರೆ ಆ, ನಾವು ಈ ಕಡೆ ಭಾಗದವ್ರೆ. ಸೊ ಗುಲ್ಬರ್ಗ ಜನ, ಕಲಬುರ್ಗಿ ಜನ ಎಲ್ರು ಬಂದು ಆ, ಈ ನ- ಧೀರ ಸಾಮ್ರಾಟನ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊತೀನಿ.
Thank you so much and all the very best ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ಗೆ ಅಂತ ಹೇಳ್ತೀನಿ.
Thank you, thank you, thank you, thank you.
ನೋಡ್ತಾ ಇದ್ದೀರಾ, ನಮ್ ಜೊತೆಗೆ dheera Samrat ಚಿತ್ರದಲ್ಲಿ ಖಳನಾಯಕನಾಗಿ ಅಭಿನಯಿಸಿರುವಂತಹ ಚಂದ್ರು ಅಣ್ಣ ನಮ್ ಜೊತೆಗಿದ್ದಾರೆ. ಅಣ್ಣ ನಮಸ್ತೆ.
ನಮಸ್ಕಾರ,
ಅಂಡ್ ಮೊದಲನೇದಾಗಿ ಅಭಿನಂದನೆಗಳು ನಿಮ್ಗೆ.
Thank you.
Dheera Samrat ಆ, ಯಶಸ್ವಿಯಾಗಿ ಮುನ್ನುಗ್ತಾ ಇದೆ, ಹೌಸ್ಫುಲ್ ಶೋಗಳು ನಡೀತಾ ಇದೆ. ಅಂಡ್ ಅದ್ರಲ್ಲಿ ನೀವು ಖಳನಾಯಕನಾಗಿ ಅಭಿನಯಿಸಿದ್ರಾ, ಸೊ ಎಷ್ಟು ಖುಷಿ ಇದೆ?
ಮೊದಲನೇದಾಗಿ ನಾನು ಹೇಳ್ಬೇಕಂದ್ರೆ ಖಳನಾಯಕ ಮಾಡಿದ್ದೀನಿ, ನನಗೆ ತುಂಬಾ ಖುಷಿ ಅನ್ನೋಕ್ಕಿಂತ ಮೊದಲು ಇದೆಲ್ಲ ಕ್ರೆಡಿಟ್ಸು ನಮ್ಮ ಗುರು ಅಣ್ಣ ಕೊಡ್ತೀನಿ. ಆಮೇಲೆ ಎರಡನೇದು ಬಂದ್ಬಿಟ್ಟು ಪವನ್ ಸರ್ ಕೊಡ್ತೀನಿ.
ಓಕೆ.
ಸೊ ಇದರಲ್ಲಿ ನನಗೆ ಅವಕಾಶ ಕೊಟ್ಬಿಟ್ಟು ಒಂದು ಖಳನಾಯಕದ್ದು ಕೊಟ್ಟು ಆ, ಎಲ್ಲರ ಜೊತೆಲೆ ಇವಾಗ ನಾನು ನೋಡಿದೆ, ತುಂಬಾ ನನಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದಾರೆ, ತುಂಬಾ ಚೆನ್ನಾಗಿ ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ಯಾ ಅಂತ. ಸೊ ಇದೆಲ್ಲ ಕ್ರೆಡಿಟ್ ಬಂದ್ ಬಂದ್ಬಿಟ್ಟು ನನಗೆ ಗುರುವಣ್ಣ ಕೊಡಕ್ಕೆ ಇಷ್ಟಪಡ್ತೀನಿ.
ಅಂಡ್ ಜಾಸ್ತಿ ಆಕ್ಷನ್ ಸೀನ್ಗಳಲ್ಲೆಲ್ಲ ಆಕ್ಟ್ ಮಾಡಿದೀರಾ, ಫುಲ್ ಮೇಲಿಂದ ಜಂಪ್ ಮಾಡೋದು, ಹಿ- ಬೀಳೋದು ಅಂಡ್ ಹೊಡ್ಸ್ಕೊಳ್ಳೋದು ಎಲ್ಲ ಇದೆ.
ಸೊ
ಸೊ ಅದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ತುಂಬಾ ಕಠಿಣವಾಗಿರೋದು ಅಂದ್ರೆ ಪ್ರತಿಯೊಂದು ಸೀನ್ಸ್ ಅಂದ್ರೆ ಮಾಡ್ಬೇಕಾದ್ರೆ ತುಂಬಾ ನೋವಾಗಿದೆ, ತುಂಬಾ ಪೆಟ್ಗಳಾಗಿದೆ.
ಹ್ಮ್.
ಸೊ ಅದೆಲ್ಲ ಮೀರಾಗಿ ಖುಷಿಯಾಗಿದೆ. ಸೊ ಅದು ಇವಾಗ ಖುಷಿಯಾಗಿದೆ ಅಂದ್ರೆ ನಾವು ಅಲ್ಲಿ ಪೆಟ್ಟು ತಿಂದ್ರೆ ಅದು ಉಳಿಯಿಂದ ಪೆಟ್ಟು ತಿಂದು ಇಲ್ಲಿ ಶಿಲೆ ಆಗಿ ಬಂದಿದೆಯಲ್ಲ, ಸೊ ಅದು ನಮ್ಗೆ ತುಂಬಾ ಖುಷಿಯಾಗಿದೆ.
ಇವಾಗ ಸ್ಕ್ರೀನ್ ಮೇಲೆ ನೋಡಿದಾಗ ಹೇಗ ಅನಿಸ್ತು? ಹೌದು. ಹ್ಮ್
ಸೊ thanks ಗುರುಣ್ಣ, thanks Pavan sir.
ನನಗೆ ಈ ಬ್ಲೆಸ್ಸಿಂಗ್ ಕೊಟ್ಟೋದಕ್ಕೆ, ಇಷ್ಟೆಲ್ಲ ಜನ ಪ್ರೀತಿ ಕೊಟ್ಟೋದಕ್ಕೆ ನಾನು ತುಂಬಾ ಚಿರಋಣಿ ಆಗಿರ್ತೀನಿ ನಿಮಗೆ, ಎಂದೆಂದಿಗೂ ಚಿರಋಣಿ ಆಗಿರ್ತೀನಿ ಅನ್ನೋ ಕೇಳ ಇಷ್ಟಪಡ್ತೀನಿ.
ಅಂಡ್ ನೋಡ್ದಿರೋರಿಗೆ, ಮೂವಿ ನೋಡ್ದಿರೋರಿಗೆ ಏನ್ ಹೇಳ್ತೀರಾ?
ಸೊ ಕಲಬುರ್ಗಿ ಜನಕ್ಕೆ ನನ್ನ ಹಂಬಲ್ ರಿಕ್ವೆಸ್ಟ್ ಇಂದ, ನನ್ನ ಕಳಕಳಿಯಿಂದ ಕೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಬಂದು ನಮ್ಮ ಕಲಬುರ್ಗಿ ಸಿನಿಮಾ, ಕಲಬುರ್ಗಿ ಪ್ರತಿಭೆಗಳಿದ್ದಾವೆ, ಕಲಬುರ್ಗಿ ಪ್ರೊಡ್ಯೂಸರ್ ಇದ್ದಾರೆ, ಕಲಬುರ್ಗಿ ನಾವು ಎಲ್ಲಾನು ಕೆಲಸ ಮಾಡಿದ್ದೀವಿ. ಸೊ ಕಲಬುರ್ಗಿ ಜನಕ್ಕೆ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಆಶೀರ್ವದಿಸಿ. ಎಲ್ಲಾ ಕಡೆ ಸೂಪರ್ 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 ಅಂತ ಹೌಸ್ಫುಲ್ ನಡೀತಾ ಇದೆ. ಸೊ ನಾನು ಹೇಳೋದೇನಂದ್ರೆ ಇನ್ನೂ ಹೆಚ್ಚಾಗಿ ಬರಲಿ, ಬರ್ತಾ ಇದೆ, ಇನ್ನೂ ಹೆಚ್ಚಾಗಿ ಬರಲಿ, ಎಲ್ಲರೂ ಬಂದು ನೋಡಿ ಕನ್ನಡ ಸಿನಿಮಾನ ಬೆಳೆಸಿ ಆರಿಸಿ, ಹಾಗೆ ನಮ್ಮ ಕಲಬುರ್ಗಿ ಹುಡುಗರನ್ನ ಪ್ರತಿಭೆನ ಉಳಿಸಿ ಅನ್ನೋಕೆ ಇಷ್ಟಪಡ್ತೀನಿ.
And all the very best ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ.
Thank you, thank you,
and ನೀವೆಲ್ಲರೂ ಕೂಡ ಬಂದು ಈ ಮೂವಿನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.
thank you.
ನಮಸ್ಕಾರ.